ನಮಸ್ಕಾರ. ದ್ರೋಣರು ಒಂದು ಶುಭ ದಿನ ಈ ರಾಜಕುಮಾರರಿಗೆಲ್ಲ ಶಸ್ತ್ರಾಸ್ತ್ರ ಅಭ್ಯಾಸವನ್ನು ಮೊದಲು ಮಾಡಿದರು. ರಾಜಕುಮಾರರು ಅತಿ ಉತ್ಸಾಹದಿಂದಲೇ ಈ ಶಸ್ತ್ರಾಸ್ತ್ರ ಅಭ್ಯಾಸದಲ್ಲಿ ತಮ್ಮನ್ನು ತಾವೇ ಅಳವಡಿಸಿಕೊಂಡರು. ದ್ರೋಣರು ಗಮನಿಸುತ್ತಾ ಹೋದಂತೆ ಅರ್ಜುನ ಧನುರ್ವಿದ್ಯೆಯಲ್ಲಿ ಬಹಳ ಆಸಕ್ತಿಯಿಂದಿದ್ದ ಮತ್ತು ಅವನು ಬಹಳ ಸುಲಭವಾಗಿ ಅದನ್ನು ಕಲಿತು ಬಿಡುತ್ತಿದ್ದ. ಸ್ವಲ್ಪ ದಿನಗಳಾದ ನಂತರ ದ್ರೋಣರು ತಮ್ಮ ಎಲ್ಲ ಶಿಷ್ಯರು ಕುಳಿತಿದ್ದರು. ಆಗ ದ್ರೋಣರು ಹೇಳಿದರು, ನನಗೆ ಒಂದು ಅಪೇಕ್ಷೆ ಇದೆ, ಒಂದು ಅಭಿಲಾಷೆ. ಇದನ್ನು ನಿಮ್ಮಲ್ಲಿ ಯಾರಾದರೂ ಈ ಎಲ್ಲ ಶಸ್ತ್ರಾಸ್ತ್ರ ಅಭ್ಯಾಸದ ನಂತರ ಪೂರೈಸಿಕೊಡುವಿರಾ ಎಂದರು. ಎಲ್ಲ ಶಿಷ್ಯರು ಇನ್ನೂ ಯೋಚನೆ ಮಾಡುತ್ತಿರುವಾಗಲೇ ಅರ್ಜುನ ತಟ್ಟನೆ ಎದ್ದು ನಿಂತ. ಅವನು ಹೇಳಿದ, ಆಚಾರ್ಯರೇ, ನಿಮ್ಮ ಯಾವುದೇ ಅಭಿಲಾಷೆ ಇದ್ದರು ಅದು ಎಷ್ಟೇ ಕಠೋರವಾಗಿದ್ದರೂ ನಾನು ಅದನ್ನು ನೆರವೇರಿಸಿಕೊಡುತ್ತೇನೆ, ಇದು ನನ್ನ ಪ್ರತಿಜ್ಞೆ ಎಂದ. ದ್ರೋಣರಿಗೆ ಬಹಳ ಆನಂದವಾಯಿತು. ದ್ರೋಣರು ಅರ್ಜುನನನ್ನು ಕರೆದು ಅವನನ್ನು ಬಾಚಿ ತಬ್ಬಿಕೊಂಡರು. ಪ್ರೀತಿಯಿಂದ ಅವನ ಶಿರವನ್ನು ಆಘ್ರಾಣಿಸಿದರು. ಆನಂದ ಬಾಷ್ಪಗಳು ಬಂದವು. ಸ್ವಲ್ಪ ದಿನಗಳಾಯಿತು. ಅರ್ಜುನ ಗಮನಿಸಿದ, ದ್ರೋಣರು ಎಲ್ಲರಿಗೂ ಕಮಂಡಲುಗಳನ್ನು ಕೊಟ್ಟು ಕಳುಹಿಸಿದ್ದರು. ಬೆಳಗ್ಗೆ ಅದರಿಂದ ನೀರನ್ನು ತರಬೇಕಾಗಿತ್ತು. ಅಶ್ವತ್ಥಾಮ ಎಲ್ಲರಿಗಿಂತ ಮುಂಚೆ ಹೋಗುತ್ತಿದ್ದ. ಎಲ್ಲರಿಗಿಂತ ಮುಂಚೆ ಅವನಿಗೆ ಪಾಠ ಶುರುವಾಗುತ್ತಿತ್ತು. ಆಗ ಅರ್ಜುನ ನೋಡಿದ, ಎಲ್ಲರ ಕಮಂಡಲುಗಳ ಬಾಯಿ ಕಿರಿದಾಗಿದ್ದರೆ ಅಶ್ವತ್ಥಾಮನ ಬಾಯಿ, ಈ ಕಮಂಡಲುವಿನ ಬಾಯಿ ಕಿರಿದಾಗಿತ್ತು. ತಕ್ಷಣ ನೀರು ತುಂಬುತ್ತಿತ್ತು. ಅವನು ಮೊದಲು ಹೋಗುತ್ತಿದ್ದ. ಇದು ದ್ರೋಣರ ಉಪಾಯವೇ ಆಗಿತ್ತು. ತಮ್ಮ ಮಗನಿಗೆ ಹೆಚ್ಚಿನ ಆಸಕ್ತಿಯಿಂದ ಹೇಳಿಕೊಡುತ್ತೆ. ಅರ್ಜುನ ನಂತರ ಅವನು ವರುಣಾಸ್ತ್ರವನ್ನು ಜಪಿಸಿ ನೀರನ್ನು ತಕ್ಷಣ ತನ್ನ ಕಮಂಡಲುವಿನಲ್ಲಿ ತುಂಬುವಂತೆ ಮಾಡಿ ಅಶ್ವತ್ಥಾಮನ ಜೊತೆಗೆ ಹೋಗುವುದಕ್ಕೆ ಆರಂಭ ಮಾಡಿ. ಇದು ಸಹ ದ್ರೋಣರಿಗೆ ಅರಿವಾಯಿತು. ಒಂದು ದಿನ ರಾತ್ರಿ ಅರ್ಜುನ ಊಟ ಮಾಡುತ್ತಿದ್ದ. ಈ ಬಲವಾದ ಗಾಳಿ ಬೀಸಿ ದೀಪ ಆರಿ ಹೋಯಿತು. ಆದರೂ ಅವನು ಊಟ ಮಾಡುತ್ತಿದ್ದ. ಅರ್ಜುನ ಯೋಚನೆ ಮಾಡಿದ, ರಾತ್ರಿ ಕತ್ತಲಿನಲ್ಲಿ ತುತ್ತು ತಟ್ಟೆಯಿಂದ ಬಾಯಿಗೆ ಬರುತ್ತಿತ್ತು, ಇದು ಅಭ್ಯಾಸ ಬಲ. ಇದೇ ರೀತಿ ನಾನು ಏಕೆ ಧನುರ್ವಿದ್ಯೆಯನ್ನು ಅಭ್ಯಾಸ ಮಾಡಬಾರದು ಎನಿಸಿತು. ತಕ್ಷಣ ಅವನು ತನ್ನ ಬಿಲ್ಲು ಬಾಣಗಳನ್ನು ಕತ್ತಲಿನಲ್ಲೇ ತೆಗೆದುಕೊಂಡು ಹೋಗಿ ಅಭ್ಯಾಸವನ್ನು ಶುರು ಮಾಡಿದ. ಈ ಬಾಣಗಳ ಸದ್ದು ದ್ರೋಣಾಚಾರ್ಯರಿಗೆ ಕೇಳಿಸಿತು. ಒಂದು ಹೊತ್ತಿನಲ್ಲಿ ಅವರು ಎದ್ದು ಬಂದರು. ನೋಡುತ್ತಾರೆ, ಅರ್ಜುನ ತಾನು ಅಭ್ಯಾಸದಲ್ಲಿ ನಿರತನಾಗಿದ್ದ. ಅವರಿಗೆ ಕಣ್ಣು ತುಂಬಿ ಬಂತು. ಅರ್ಜುನನನ್ನು ತಬ್ಬಿಕೊಂಡು, ಯಾವುದೇ ಗುರುವಿಗೆ ತನ್ನ ಶಿಷ್ಯ ವಿದ್ಯೆಯಲ್ಲಿ ಆಸಕ್ತಿ ತೋರುತ್ತಿದ್ದಾನೆ, ಮುಂದೆ ಬರುತ್ತಿದ್ದಾನೆ ಎಂದರೆ ಅಗಾಧ ಸಂತೋಷವಾಗುತ್ತದೆ. ಅದೇ ದ್ರೋಣರಿಗೂ ಆಯಿತು. ಅವರು ಹೇಳಿದರು, ಅರ್ಜುನ, ನಿನ್ನಂತಹ ಧನುರ್ವಿದ್ಯೆಯಲ್ಲಿ ಪಳಗಿದಂಥವನು ಮುಂದೆ ಯಾರೂ ಇರುವುದಿಲ್ಲ, ಹಾಗೆ ನಾನು ಮಾಡುತ್ತೇನೆ, ಇದು ನನ್ನ ಪ್ರತಿಜ್ಞೆ, ನಿನ್ನನ್ನು ಮೀರಿಸಿದವರು ಯಾರೂ ಇರುವುದಿಲ್ಲ ಎಂದರು. ನಂತರ ಅರ್ಜುನನಿಗೆ ಅವರು ಈ ಆನೆಗಳ ಮೇಲೆ ನಿಂತು ಹೇಗೆ ಯುದ್ಧ ಮಾಡುವುದು, ರಥದ ಮೇಲೆ ನಿಂತು ಹೇಗೆ ಯುದ್ಧ ಮಾಡುವುದು, ನೆಲದ ಮೇಲೆ ನಿಂತು ಹೇಗೆ ಯುದ್ಧ ಮಾಡುವುದು ಎಲ್ಲವನ್ನೂ ಹೇಳಿಕೊಟ್ಟರು. ಜೊತೆಗೆ ಗದಾಯುದ್ಧ, ಕತ್ತಿ ವರಸೆ, ಹೀಗೆ ಎಲ್ಲವರಲ್ಲೂ ಅರ್ಜುನ ನಿಪುಣನಾದ. ಈ ದ್ರೋಣರು ಅವರಿಗಿದ್ದ ಶಸ್ತ್ರಾಸ್ತ್ರಗಳ ತಿಳುವಳಿಕೆ, ಅವರು ಹೇಳಿಕೊಡುತ್ತಿದ್ದ ವೈಖರಿ ಇವೆಲ್ಲವನ್ನು ನೋಡಿ ಬೇರೆ ದೇಶದ ರಾಜಕುಮಾರರು ಸಹ ಇವರ ಬಳಿ ವಿದ್ಯಾಭ್ಯಾಸಕ್ಕೆ ಬಂದರು. ಅಂದರೆ ಹಸ್ತಿನಾಪುರದ ರಾಜ ಮನೆತನದ ಜೊತೆಗೆ ಉತ್ತಮ ಬಾಂಧವ್ಯವುಳ್ಳ, ಉತ್ತಮ ಸಂಬಂಧವುಳ್ಳ ರಾಜ್ಯದ ರಾಜಕುಮಾರರು ಇಲ್ಲಿಗೆ ಬಂದರು. ದ್ರೋಣರ ಶಸ್ತ್ರಾಸ್ತ್ರ ಅಭ್ಯಾಸ ಸಾರ್ವಜನಿಕ ಶಿಕ್ಷಣವಂತೂ ಆಗಿರಲಿಲ್ಲ. ಹೀಗೆ ಶಸ್ತ್ರಾಸ್ತ್ರ ಅಭ್ಯಾಸ ನಡೆಯುತ್ತಿರಬೇಕು. ಒಮ್ಮೆ ಒಬ್ಬ ಬಾಲಕ ಬಂದ, ದ್ರೋಣರ ಕಾಲುಗಳಿಗೆ ಎರಗಿ ನಮಸ್ಕಾರ ಮಾಡಿ ದ್ರೋಣರು ಆಶೀರ್ವಾದಿಸಿದರು. ನಂತರ ಕೇಳಿದರು, ನೀನು ಯಾರು ಎಂದು. ಆಗ ಆ ಬಾಲಕ ನುಡಿದ, ನಾನು ನಿಷಾದರಾಜ ಹಿರಣ್ಯಧನುವಿನ ಮಗ, ನನ್ನ ಹೆಸರು ಏಕಲವ್ಯ ಎಂದು. ನಾನು ನಿಮ್ಮಲ್ಲಿ ವಿದ್ಯಾರ್ಜನೆಗಾಗಿ ಬಂದಿದ್ದೇನೆ. ಆಗ ದ್ರೋಣರು ಅವನಿಗೆ ನಯವಾಗಿಯೇ ನಿರಾಕರಿಸಿದರು. ಇದರಿಂದ ಅವನಿಗೆ ನಿರಾಶೆಯಾಯಿತು. ಆದರೂ ಅದನ್ನು ತೋರ್ಪಡಿಸದೆ ಆ ಬಾಲಕ ಮತ್ತೆ ದ್ರೋಣರ ಆಶೀರ್ವಾದವನ್ನು ತೆಗೆದುಕೊಂಡು ಮರಳಿ ಕಾಡಿನಲ್ಲಿನ ತನ್ನ ಕುಟೀರಕ್ಕೆ ಹೋದ. ಅಲ್ಲಿ ಒಂದು ದ್ರೋಣರ ಮೂರ್ತಿಯನ್ನೇ ಮಣ್ಣಿನಲ್ಲಿ ಮಾಡಿ ಆ ಮೂರ್ತಿಗೆ ಕಾಡಿನಲ್ಲಿದ್ದ ಹೂಗಳಿಂದಲೇ ಸಿಂಗರಿಸಿದ. ತನಗೆ ಗೊತ್ತಿದ್ದಂತೆ ಅದಕ್ಕೆ ಪೂಜೆಯನ್ನು ಮಾಡಿದ. ನಂತರ ಆ ಮೂರ್ತಿಯನ್ನೇ ದ್ರೋಣರೆಂದು ಭಾವಿಸಿ ಅದರ ಸ್ಫೂರ್ತಿಯಿಂದಲೇ ಧನುರ್ವಿದ್ಯೆಯ ಅಭ್ಯಾಸದಲ್ಲಿ ನಿರತನಾದ. ಸ್ವಲ್ಪ ಕಾಲದಲ್ಲಿ ಅವನ ಕೈ ಚಳಕ ಬಾಣಗಳನ್ನು ಬಿಡುವುದರಲ್ಲಿ ನಿಸ್ಸೀಮನಾದ. ಒಂದು ದಿನ ಈ ರಾಜಕುಮಾರರೆಲ್ಲ ಅರಣ್ಯಕ್ಕೆ ಬೇಟೆಗಾಗಿ ಬಂದಿದ್ದಾರೆ. ಅವರ ಜೊತೆ ಒಂದು ನಾಯಿ ಸಹ ಇತ್ತು. ಆ ನಾಯಿ ಮುಂದೆ ಮುಂದೆ ಹೋಗುತ್ತಿತ್ತು.
ಅದು ಮುಂದೆ ಹೋದಾಗ ಈ ಏಕಲವ್ಯನನ್ನು ನೋಡಿ, ಅಪರಿಚಿತನನ್ನು ನೋಡಿ ಆ ನಾಯಿ ಬೊಗಳಲು ಆರಂಭ ಮಾಡಿ. ಏಕಲವ್ಯ ಇದನ್ನು ಸಹಿಸದೆ 7 ಬಾಣಗಳನ್ನು ತತ್ಕ್ಷಣ ಆ ನಾಯಿಯ ಬಾಯಿಯೊಳಕ್ಕೆ ಬಿಟ್ಟ. ಆ ನಾಯಿಯ ಬಾಯಿಯೊಳಗೆ 7 ಬಾಣಗಳು ಸೇರಿಕೊಂಡು ಆ ನಾಯಿಗೆ ಬೊಗಳಲು ಆಗದೆ, ಬಾಯಿ ಮುಚ್ಚಲು ಆಗದೆ. ನಾಯಿ ಇದೇ ಸ್ಥಿತಿಯಲ್ಲಿ ಮರಳಿ ರಾಜಕುಮಾರರ ಬಳಿ ಬಂತು. ರಾಜಕುಮಾರರು ನೋಡುತ್ತಾರೆ, ನಾಯಿಯ ಬಾಯಿ ಬಾಣಗಳಿಂದ ತುಂಬಿ ಹೋಗಿದೆ ಅವರಿಗೆ. ಆದರೆ ನಾಯಿಗೆ ಏನೂ ಹಾನಿಯಾಗಿಲ್ಲ. ಅವರಿಗೆ ಆಶ್ಚರ್ಯವಾಯಿತು, ಇಷ್ಟು ಅಮೋಘವಾಗಿ, ಇಷ್ಟು ಚಾಕಚಕ್ಯತೆಯಿಂದ ಬಾಣಗಳನ್ನು ಬಿಡಬೇಕಾದರೆ ಆತ ಧನುರ್ವಿದ್ಯೆಯಲ್ಲಿ ನಿಪುಣನೇ ಆಗಿರಬೇಕು. ಅರ್ಜುನನಿಗೂ ಸ್ವಲ್ಪ ತಲೆ ತಗ್ಗಿಸುವಂತಾಯಿತು. ಅವರು ಇವನು ಯಾರಿರಬಹುದು ಎಂದು ಈ ರಾಜಕುಮಾರರು ಹುಡುಕುತ್ತಾ ಬಂದರು. ಏಕಲವ್ಯ ನಡೆ ಬಂದರು. ರಾಜಕುಮಾರರು ಏಕಲವ್ಯನಿಗೆ ನೀನು ಯಾರು ಎಂದು. ಆಗ ಏಕಲವ್ಯ ಹೇಳಿದ, ನಾನು ಏಕಲವ್ಯ, ನಿಷಾದ ರಾಜ ಹಿರಣ್ಯಧನುವಿನ ಪುತ್ರ, ನಾನು ಶ್ರೇಷ್ಠರಾದ ದ್ರೋಣಾಚಾರ್ಯರ ಶಿಷ್ಯ ಎಂದ. ರಾಜಕುಮಾರರಿಗೆಲ್ಲ ಆಶ್ಚರ್ಯವಾಯಿತು. ಅವರು ಇದೇ ವಿಷಯವನ್ನು ಮಾತನಾಡುತ್ತಾ ಹಸ್ತಿನಾಪುರಕ್ಕೆ ಮರಳಿದರು. ದ್ರೋಣನಿಗೆ ಎಲ್ಲ ವಿಷಯವನ್ನು ತಿಳಿಸಿದರು. ದ್ರೋಣರಿಗೂ ಆಶ್ಚರ್ಯವಾಯಿತು. ನಂತರ ಏಕಾಂತ ಅರ್ಜುನ ಜೊತೆಗೆ ಮಾತನಾಡಿದ.
ಆಚಾರ್ಯರ
ಆಚಾರ್ಯರೇ, ನೀವು ಹೇಳಿದ್ದೀರಿ ನನ್ನನ್ನು ಮೀರಿಸುವಂತಹ ಶಿಷ್ಯ ನಿಮಗೆ ಇರುವುದಿಲ್ಲ ಎಂದು. ಆದರೆ ಈಗ ನೋಡಿದರೆ ನಿಮ್ಮ ಶಿಷ್ಯನೇ ಇದ್ದಾನೆ ಎಂದ. ದ್ರೋಣಾಚಾರ್ಯರು ಒಂದು ಕ್ಷಣ ಆಲೋಚಿಸಿದರು. ಯಾವುದೋ ಒಂದು ನಿರ್ಧಾರಕ್ಕೆ ಬಂದರು. ಮಾರನೇ ದಿನ ದ್ರೋಣಾಚಾರ್ಯರು ಅರ್ಜುನನೊಡನೆ ಈ ಏಕಲವ್ಯನೆಡೆಗೆ ಬಂದರು. ದೂರದಿಂದಲೇ ಏಕಲವ್ಯನ ಚಾಕಚಕ್ಯತೆ, ಈ ಹಸ್ತಲಾಘವ, ಅವನ ಬಾಣಗಳ ಓಘ ಅವರಿಗೆ ಅರಿವಾಯಿತು. ದ್ರೋಣಾಚಾರ್ಯರನ್ನು ನೋಡಿದೊಡನೆ ಏಕಲವ್ಯ ಅತ್ಯಂತ ಸಂತೋಷದಿಂದ ಬಂದು ಪಾದಗಳಿಗೆ ನಮಸ್ಕಾರ ಮಾಡಿದ. ದ್ರೋಣಾಚಾರ್ಯರು ನೀನು ಯಾರು ಎಂದರು. ಏಕಲವ್ಯ ಹೇಳಿದ, ನಾನು ನಿಮ್ಮ ಶಿಷ್ಯ. ಹಾಗಾದರೆ ನೀನು ನನಗೆ ಗುರುದಕ್ಷಿಣೆಯನ್ನು ಕೊಡುತ್ತೀಯೇ ಎಂದು ಕೇಳಿದ. ಗುರುಗಳೇ, ನೀವು ಆದೇಶ ಮಾಡಿ, ಅಪ್ಪಣೆ ಮಾಡಿ, ನಾನು ಏನನ್ನಾದರೂ ನಿಮಗೆ ಗುರುದಕ್ಷಿಣೆ ಕೊಡುತ್ತೇನೆ ಎಂದು ಏಕಲವ್ಯ ಹೇಳಿದ. ಆಗ ದ್ರೋಣರು ಹೇಳಿದರು, ನಿನ್ನ ಬಲಗೈಯ ಹೆಬ್ಬೆಟ್ಟನ್ನು ನನಗೆ ಗುರುದಕ್ಷಿಣೆಯಾಗಿ ಅರ್ಪಿಸು.
ಏಕಲವ್ಯ ಸ್ವಲ್ಪವೂ ಅಂಜಲಿಲ್ಲ, ಅಳುಕಲಿಲ್ಲ. ನಗು ಮೊಗದಿಂದಲೇ ಸೊಂಟದಲ್ಲಿದ್ದ ಕಟಾರಿಯನ್ನು ತೆಗೆದ, ಬಲಗೈಯ ಹೆಬ್ಬೆರಳನ್ನು ತುಂಡರಿಸಿದ. ಗುರು ದ್ರೋಣರ ಮುಂದೆ ಅದನ್ನು ಇಟ್ಟ. ತನ್ನ ಗುರು ಭಕ್ತಿಯನ್ನು, ಗುರು ನಿಷ್ಠೆಯನ್ನು ಮೆರೆದು ಇತಿಹಾಸದ ಪುಟಗಳಲ್ಲಿ ಸೇರಿ ಹೋದ. ಇಂದಿಗೂ ದೆಹಲಿಯ ಮುಂದುವರಿದ ಭಾಗವಾಗಿ ಈ ಗುರುಗ್ರಾಮ ಅಥವಾ ಗುರುಗಾಂವ್ ಎಂದು ನಾವು ಏನು ಹೇಳುತ್ತೇವೆ, ಅದು ಹರಿಯಾಣಕ್ಕೆ ಸೇರಿದೆ. ಅಲ್ಲಿನ ಹತ್ತಿರ ಖಾಂಡಸ ಎನ್ನುವ ಹಳ್ಳಿಯಲ್ಲಿ ಈ ಏಕಲವ್ಯನಿಗೆ ಒಂದು ದೇವಸ್ಥಾನವಿದೆ. ಆ ದೇವಸ್ಥಾನದ ಜಾಗದಲ್ಲಿ ಅವನು ಗುರುದಕ್ಷಿಣೆಯಾಗಿ ಆ ಬೆರಳನ್ನು ಅರ್ಪಿಸಿದ್ದು, ಆ ಬೆರಳನ್ನು ಅಲ್ಲಿಯೇ ಹೂತಿದ್ದು ಎನ್ನುವ ಪ್ರತೀತಿ ಇದೆ. ಅದೇ ರೀತಿ ಮಧ್ಯಪ್ರದೇಶದಲ್ಲಿ ಅಲಿರಾಜಪುರ್ ಎನ್ನುವ ಜಿಲ್ಲೆಯಲ್ಲಿ ಬಿಲಾ ಮತ್ತು ಬಿಲಾಲ ಎನ್ನುವ ಕಾಡಿನಲ್ಲಿ ಆದಿವಾಸಿಗಳ ಬೇಟೆಗಾರರ ಗುಂಪುಗಳು ಇಂದಿಗೂ ಇವೆ. ಅವರು ಏಕಲವ್ಯನನ್ನು ತಮ್ಮ ಪೂರ್ವಜ ಎಂದು ಹೇಳಿಕೊಳ್ಳುತ್ತಾರೆ ಮತ್ತು ಏಕಲವ್ಯನ ಗೌರವ ಸೂಚಕವಾಗಿ ಅವರು ಇಂದಿಗೂ ಬಾಣಗಳನ್ನು ಪ್ರಯೋಗ ಮಾಡಬೇಕಾದರೆ ಹೆಬ್ಬೆಟ್ಟನ್ನು ಉಪಯೋಗಿಸುವುದಿಲ್ಲ. ನಾಲ್ಕು ಉಳಿದ ಬೆರಳುಗಳಲ್ಲೇ ಬಾಣಗಳನ್ನು ಅನುಸಂಧಾನ ಮಾಡುತ್ತಾರೆ. ಇದು ಇವತ್ತಿಗೂ ಇದೆ. ಆ ಜನಾಂಗದವರು ಹುಟ್ಟಿನಿಂದ ಸಾಯುವವರೆಗೆ ಬಿಲ್ಲು ಬಾಣಗಳೊಂದಿಗೆ ಇಂದಿಗೂ ಇರುತ್ತಾರೆ. ಏಕಲವ್ಯನ ತಂದೆ ಹಿರಣ್ಯಧನು ಜರಾಸಂಧನ ಸೇನೆಯಲ್ಲಿ ಸೇನಾ ಪ್ರಮುಖನಾಗಿದ್ದ. ಅವನಿಗೆ ಜರಾಸಂಧನಲ್ಲಿ ನಿಷ್ಠೆ ಇತ್ತು. ತನ್ನ ತಂದೆಯ ನಂತರ ಏಕಲವ್ಯನು ಜರಾಸಂಧನ ಸೇನಾ ಪ್ರಮುಖನಾಗಿಯೇ ಹೋದ. ಅವನ ಕೆಳಗೆ ಜರಾಸಂಧನ ಸೇನೆ ನಿರ್ವಹಿಸುತ್ತಿತ್ತು. ಈ ಜರಾಸಂಧ ಮುಂದೆ ಶ್ರೀಕೃಷ್ಣನಿಗೆ ಪರಮ ವೈರಿಯಾದ. 17 ಬಾರಿ ಶ್ರೀಕೃಷ್ಣನ ಮೇಲೆ ದಂಡೆತ್ತಿ ಹೋದ. ನಂತರ ಈ ಶ್ರೀಕೃಷ್ಣನು ಈತನ ಉಪಟಳವನ್ನು ತಡೆಯಲಾಗದೆ ಮಥುರೆಯಿಂದ ದ್ವಾರಕೆಗೆ ತನ್ನ ರಾಜಧಾನಿಯನ್ನು ಸ್ಥಳಾಂತರಗೊಳಿಸಬೇಕಾಗಿ ಬಂತು. ಏಕಲವ್ಯ ನಂತರ ಒಂದು ಯುದ್ಧದಲ್ಲಿ ಶ್ರೀಕೃಷ್ಣನಿಂದಲೇ ಹತನಾಗಿ ಹೋದ. ದುರಾದೃಷ್ಟವಶಾತ್ ಜರಾಸಂಧನ ಜೊತೆ ಸೇರಿದ್ದರಿಂದ ಅವನು ಅಧರ್ಮ ಮಾರ್ಗದಲ್ಲಿಯೇ ಹೋದಂತ. ಏಕಲವ್ಯನೇನೋ ತನ್ನ ಶಿಷ್ಯತನವನ್ನು, ಗುರುನಿಷ್ಠೆಯನ್ನು, ಗುರುಭಕ್ತಿಯನ್ನು ಗುರು ದಕ್ಷಿಣೆಯಾಗಿ ಹೆಬ್ಬೆರಳನ್ನೇ ಕೊಟ್ಟು ಅಜರಾಮರನ ಹೆಬ್ಬೆರಳನ್ನು ದ್ರೋಣಾಚಾರ್ಯರಿಗೆ ಸಮರ್ಪಿಸಿದ ನಂತರ ಏಕಲವ್ಯ ಉತ್ತಮ ಬಿಲ್ಲುಗಾರನಾದರೂ ಅವನ ಬಾಣಗಳ ವೇಗ ಕಡಿಮೆ ಆಯಿತು. ಹೀಗಾಗಿ ದ್ರೋಣಾಚಾರ್ಯರ ಪ್ರತಿಜ್ಞೆಯು ನೆರವೇರಿದಂತೆ ಆಯಿತು. ಆದರೆ ನಮಗೆ ಅನಿಸುತ್ತದೆ, ದ್ರೋಣರು ಅಷ್ಟು ಕಠೋರವಾಗಿ ಗುರುದಕ್ಷಿಣೆಯಾಗಿ ಹೆಬ್ಬೆರಳನ್ನೇ ಏಕೆ ಕೇಳಿರಬಹುದು ಎಂದು. ಬಹುಶಃ ದ್ರೋಣರಿಗೆ ಈ ಭೀಷ್ಮನ ಪ್ರತಿಜ್ಞೆಯಂತೆಯೇ ತಮ್ಮ ಪ್ರತಿಜ್ಞೆಯೇ ತಮ್ಮ ವಚನವೇ ಮುಖ್ಯವಾಯಿತೇನೋ, ಅಥವಾ ಇವನ ಕೈಚಳಕವನ್ನು ನೋಡಿ ಹಸ್ತಿನಾಪುರವು ಹತ್ತಿರದಲ್ಲೇ ಇದೆ, ಮುಂದೊಂದು ದಿನ ತನಗೆ ರಾಜಾಶ್ರಯವಿತ್ತ ಹಸ್ತಿನಾಪುರದ ರಾಜಮನೆತನದವರ ಮೇಲೆ ಏಕಲವ್ಯ ಕಂಟಕಪ್ರಾಯನಾಗಬಹುದು ಎಂದೆನಿಸಿತೋ ಏನು, ಅಥವಾ ಮೊದಲ ಬಾರಿಗೆ ಏಕಲವ್ಯ ತನ್ನನ್ನು ಪರಿಚಯಿಸಿಕೊಂಡಾಗ ಹಿರಣ್ಯಧನುವಿನ ನಿಷಾದ ರಾಜ ಇವನ ಮಗ ಎಂದು ಹೇಳಿದಾಗ ದ್ರೋಣರಿಗೆ ಹಿರಣ್ಯಧನು ಜರಾಸಂಧನ ಸೇನಾ ಪ್ರಮುಖ ಎಂಬ ಅರಿವಿತ್ತು. ಜರಾಸಂಧನ ಜೊತೆಗೆ ಹಸ್ತಿನಾಪುರದ ರಾಜಮನೆತನದವರ ಸಂಬಂಧ ಅಷ್ಟೊಂದು ಉತ್ತಮವಾಗಿಲ್ಲದ ಕಾರಣ ಮುಂದೊಂದು ದಿನ ಸಮಸ್ಯೆಯಾಗಬಹುದು ಎಂದೇ ಈ ಏಕಲವ್ಯನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಲು ಹಿಂದೇಟು ಹಾಕಿದ್ದರು ಅಥವಾ ಗುರುದಕ್ಷಿಣೆಯಾಗಿ ಈ ಹೆಬ್ಬೆರಳನ್ನೇ ಕೇಳಿದ್ದರು. ಆದರೆ ಇದರ ಬಗ್ಗೆ ಯಾವುದೇ ಉಲ್ಲೇಖವೂ ಇಲ್ಲ. ಆದರೆ ಏಕಲವ್ಯ ಮಹಾನ್ ಶಿಷ್ಯನಾಗಿ ಮೆರೆದಿದ್ದು ಇತಿಹಾಸದಲ್ಲಿ ಸೇರಿ ಹೋಗಿದ್ದು ಮಾತ್ರ ಇಂದಿಗೂ ಸತ್ಯ. ಮುಂದೆ ಅರ್ಜುನನ ಏಕಾಗ್ರತೆ ಹೇಗಿತ್ತು ಎನ್ನುವುದು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ನಮಸ್ಕಾರ.